ಎಲ್ರಿಗೂ ನಮಸ್ಕಾರ. Gelathi ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಹುಣ್ಣಿಮೆ ಪೂಜೆ ಬಗ್ಗೆ ಸಾಕಷ್ಟು ಮಾಹಿತಿಯನ್ನ ತಿಳ್ಕೊಂಡಿದ್ದೀರಾ. ಆ ದಿನ ಮಾಡುವಂತ ಲಕ್ಷ್ಮೀ ಪೂಜೆ ಬಗ್ಗೆ ಕೂಡ ಹಂತ ಹಂತವಾಗಿ ಸಂಪೂರ್ಣ ಮಾಹಿತಿಯನ್ನ ಹಿಂದಿನ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಅಷ್ಟೇ ಅಲ್ಲದೆ ಅಷ್ಟೋತ್ತರ ಮಾಡುವಂತ ವಿಧಾನ ಆಗಿರಬಹುದು, ಕುಬೇರ ಯಂತ್ರದ ಪೂಜೆ ಬಗ್ಗೆ ಕೂಡ ಮಾಹಿತಿಯನ್ನ ತಿಳಿಸ್ಕೊಟ್ಟಿದ್ದೀನಿ. ಹೊಸಬ್ರು ಯಾರಾದ್ರೂ ಆ ವಿಡಿಯೋಸ್ನ ಇನ್ನೂ ಕೂಡ ನೋಡಿಲ್ಲ ಅಂದ್ರೆ ಡಿಸ್ಕ್ರಿಪ್ಷನ್ ಮತ್ತೆ ಕಮ್ಯುನಿಟಿನಲ್ಲಿ ಆ ಲಿಂಕನ್ನ ಪೋಸ್ಟ್ ಮಾಡಿರ್ತೀನಿ, ನೀವು ನೋಡಬಹುದು. ಖಂಡಿತವಾಗ್ಲೂ ನಿಮಗೆ ತುಂಬಾನೇ ಉಪಯೋಗಕರವಾಗಿರುತ್ತೆ. ಅಷ್ಟೇ ಅಲ್ಲದೆ ಲಕ್ಷ್ಮೀ ಪೂಜೆ ಮಾಡಿದ ನಂತರ ಮನೆಯಲ್ಲಿ ಕೆಲವೊಂದು ದೀಪಾರಾಧನೆಯನ್ನ ಮಾಡಬೇಕು. ಯಾಕೆ ಅಂದ್ರೆ ಈ ಒಂದು ಹುಣ್ಣಿಮೆ ವೈಶಾಖ ಪೌರ್ಣಮಿ ಅಥವಾ ಬುದ್ಧ ಪೌರ್ಣಮಿ ಅಂತ ನಾವೇನ್ ಹೇಳ್ತೀವಿ, ಗುರುವಾರ ಹುಣ್ಣಿಮೆ ಬಂದಿರೋದು ತುಂಬಾನೇ ವಿಶೇಷ. ಅದರಲ್ಲೂ ಕೂಡ ತುಂಬಾನೇ ಶುಭ ಯೋಗಗಳಿಂದ ಕೂಡಿದೆ. ಹಾಗಾಗಿ ಆ ದಿನದಲ್ಲಿ ನಾವ್ ಈ ರೀತಿ ದೀಪಾರಾಧನೆಗಳನ್ನ ಮಾಡೋದ್ರಿಂದ ಇನ್ನಷ್ಟು ವಿಶೇಷ ಫಲಗಳನ್ನ ಪಡಿಬಹುದು. ಖಂಡಿತವಾಗ್ಲೂ ಈ ವರ್ಷದಲ್ಲಿ ಸಾಕಷ್ಟು ಹಣದ ಸಮಸ್ಯೆ ನಿವಾರಣೆ ಅಂತೂ ಆಗತ್ತೆ. ಬೆಳಗಿನ ಬ್ರಾಹ್ಮಿ ಮುಹೂರ್ತ ಅಥವಾ ಸಂಜೆ ಸಮಯದಲ್ಲೂ ಕೂಡ, ಅಂದ್ರೆ ಸಂಜೆಯ ಗೋಧೂಳಿ ಸಮಯದಲ್ಲೂ ಕೂಡ ಈ ದಿನ ಅಂದ್ರೆ ಹುಣ್ಣಿಮೆ ದಿನ ಮನೆಯಲ್ಲಿ ಪೂಜೆನ ಮಾಡಬಹುದು. ಬೆಳಗ್ಗೆ ನಾಲ್ಕು ಗಂಟೆಯಿಂದ ಏಳು ಗಂಟೆವರೆಗೂ ಬೆಳಗ್ಗೆ, ಸಂಜೆ ಪೂಜೆ ಮಾಡೋರಾದ್ರೆ ಸಂಜೆ ಐದು ಗಂಟೆ ಮೂವತ್ತು ನಿಮಿಷದಿಂದ ಏಳು ಗಂಟೆ ಒಳಗಾಗಿ ಪೂಜೆನ ಮಾಡ್ಕೋಬಹುದು. ಪೂಜೆ ಆದ ನಂತರ ಈ ಒಂದು ದೀಪಾರಾಧನೆಯನ್ನ ಮಾಡ್ಬೇಕು. ಹುಣ್ಣಿಮೆ ದಿನ ಮನೆಯಲ್ಲಿ ಈ ರೀತಿ ದೀಪಾರಾಧನೆ ಮಾಡೋದು ತುಂಬಾನೇ ಒಳ್ಳೆ ಫಲಗಳನ್ನ ತಂದುಕೊಡುತ್ತೆ. ಹಾಗಾಗಿ ಲಕ್ಷ್ಮೀ ಪೂಜೆಯನ್ನ ಮಾಡಿರ್ತೀರಾ, ಮನೆಯಲ್ಲಿ ಬೆಲ್ಲದ ದೀಪಾರಾಧನೆಯನ್ನ ಮಾಡ್ಬೇಕು. ಹುಣ್ಣಿಮೆ ದಿನ ಆಂಜನೇಯ ಸ್ವಾಮಿಗೂ ಕೂಡ ನಾವು ಪ್ರಾರ್ಥನೆ ಮಾಡ್ಕೊಂಡು ಸಂಕಲ್ಪ ಮಾಡ್ಕೊಂಡು ಈ ರೀತಿ ಬೆಲ್ಲದ ದೀಪಾರಾಧನೆಯನ್ನ ಮಾಡಬಹುದು. ನೀವು ದೇವಸ್ಥಾನಕ್ಕಾದ್ರೂ ಹೋಗಿ ಹಚ್ಚಬಹುದು ಅಥವಾ ಮನೆಯಲ್ಲೇ ಕೂಡ ಹಚ್ಚಬಹುದು. ನಾವು ಮನೆಯಲ್ಲಿ ಈ ರೀತಿ ಬೆಲ್ಲದ ದೀಪವನ್ನ ಹಚ್ಚೋದು ಲಕ್ಷ್ಮೀ ದೇವಿಗೂ ಕೂಡ ಪ್ರಿಯವಾಗಿರುತ್ತೆ, ದುರ್ಗಾದೇವಿಗೂ ಕೂಡ ಪ್ರಿಯವಾಗಿರುತ್ತೆ. ಆಂಜನೇಯ ಸ್ವಾಮಿಗೆ ನಾವು ಸಂಕಲ್ಪ ಮಾಡ್ಕೊಂಡು ಹಚ್ಚಬಹುದು, ಮತ್ತೆ ನಮ್ಮ ಮನೆ ದೇವ್ರಿಗೂ ಕೂಡ ಸಲ್ಲುತ್ತೆ. ಹಾಗಾಗಿ ಮನೆಯಲ್ಲಿ ಬೆಲ್ಲದ ದೀಪಾರಾಧನೆ ಮಾಡೋದು ತುಂಬಾನೇ ಒಳ್ಳೇದು. ನೆಗೆಟಿವಿಟಿ ಅನ್ನೋದು ತುಂಬಾ ಬೇಗನೆ ಕಡಿಮೆ ಆಗ್ಬಿಡತ್ತೆ, ಮನೆಯಲ್ಲಿ ಸದಾ ಶಾಂತಿ ನೆಲೆಸಿರುತ್ತೆ ಅಂತಾನೆ ಹೇಳ್ಬೋದು. ಅಥವಾ ನಿಮ್ಮ ಯಾವ್ದಾದ್ರೂ ಕೆಲಸಗಳು ಆಗ್ಬೇಕು ಅನ್ಕೊಂಡಿದ್ರೆ ನೀವು ಆಂಜನೇಯ ಸ್ವಾಮಿಗೆ ಸಂಕಲ್ಪ ಮಾಡ್ಕೊಂಡು ಮನೆಯಲ್ಲೇ ಬೆಲ್ಲದ ದೀಪನ ಹಚ್ತೀನಿ ಅಂತ ಪ್ರಾರ್ಥನೆ ಮಾಡ್ಕೊಳ್ಳಿ. ಖಂಡಿತವಾಗ್ಲೂ ಆದಷ್ಟು ಬೇಗ ನಿಮ್ಮ ಕೆಲಸ ಆಗೇ ಆಗತ್ತೆ. ಅಂದ್ರೆ ಬೆಲ್ಲದ ದೀಪಾರಾಧನೆಯನ್ನ ಮಾಡ್ತಾ ಆಂಜನೇಯ ಸ್ವಾಮಿಯ ಮಂತ್ರವನ್ನ ಹೇಳ್ಬೇಕು. ನಿಮಗ್ ಗೊತ್ತಿರುವಂತ ಯಾವುದೇ ಆಂಜನೇಯ ಸ್ವಾಮಿಯ ಮಂತ್ರವನ್ನ ಹನ್ನೊಂದು ಸಲ ಪಠನೆ ಮಾಡ್ಬೇಕು. ಅಥವಾ ಈ ರೀತಿ ಬೆಲ್ಲದ ದೀಪವನ್ನ ಹಚ್ಚಿ ಹನುಮಾನ್ ಚಾಲೀಸವನ್ನ ಕೂಡ ಪಠನೆ ಮಾಡಬಹುದು. ಇದ್ರ ಬಗ್ಗೆ ನಾನು ಈ ಹಿಂದೆನೆ ವಿಡಿಯೋನ ಶೇರ್ ಮಾಡ್ಕೊಂಡಿದ್ದೆ. ಆದ್ರೂ ಪ್ರತಿ ಹುಣ್ಣಿಮೆಗೂ ಕೂಡ ಯಾರಾದ್ರೂ ಈ ರೀತಿ ದೀಪಾರಾಧನೆ ಮಾಡೋರಿದ್ರೆ ಮಾಡ್ಲಿ ಅಂತ ಪ್ರತಿ ಹುಣ್ಣಿಮೆಗೂ ಕೂಡ ಇದ್ರ ಬಗ್ಗೆ ನಾನು ತಿಳಿಸ್ತಾ ಇರ್ತೀನಿ. ಆಂಜನೇಯ ಸ್ವಾಮಿಯ ಒಂದೆರಡು ಮಂತ್ರಗಳನ್ನ ಇಲ್ಲೇ ಸ್ಕ್ರೀನ್ ಮೇಲೆ ಕೂಡ ಕೊಟ್ಟಿರ್ತೀನಿ. ಇದರಲ್ಲಿ ನಿಮ್ಗೆ ಉಚ್ಚಾರಣೆ ಮಾಡೋದಕ್ಕೆ ಯಾವುದು ಸುಲಭ ಅನ್ಸುತ್ತೋ ಅದನ್ನ ನೀವು ಪಠನೆ ಮಾಡಬಹುದು. ಖಂಡಿತವಾಗ್ಲೂ ಒಳ್ಳೆ ಫಲಗಳೇ ಸಿಗುತ್ತೆ. ಅದನ್ನ ಹನ್ನೊಂದು ಸಲ ಹೇಳ್ಬೇಕು. ಅಥವಾ ನೀವು ಹನುಮಾನ್ ಚಾಲೀಸ್ ಕೂಡ ಹೇಳ್ಬಹುದು, ಒಂದು ಸಲ ನೀವು ಅದನ್ನ ಹೇಳ್ಬಹುದು. ನೀವು ಹನುಮಾನ್ ಚಾಲೀಸ ಓದಿದ್ರೂ ಸರಿ, ಅಥವಾ ಇಲ್ಲಿರೋ ಮಂತ್ರಗಳನ್ನ ನೀವು ಹೇಳ್ಕೊಂಡ್ರು ಸರಿನೇ.
ಇದಾದ ನಂತರ ಶ್ರೀರಾಮನ ತಾರಕ ಮಂತ್ರವನ್ನ ಹೇಳಲೇಬೇಕು. ಅಂದ್ರೆ ಶ್ರೀರಾಮ ಜಯರಾಮ ಜಯ ಜಯ ರಾಮ ಅನ್ನುವಂತ ರಾಮನ ತಾರಕ ಮಂತ್ರವನ್ನ ಹೇಳಲೇಬೇಕು. ಅದನ್ನು ಹನ್ನೊಂದು ಸಲ. ಆಗ ನಿಮಗೆ ನಿಮ್ಮ ಒಂದು ಪ್ರಾರ್ಥನೆಯ ಸಂಪೂರ್ಣ ಫಲ ಖಂಡಿತವಾಗ್ಲೂ ಸಿಗುತ್ತೆ. ಆದಷ್ಟು ಬೇಗ ನೀವು ಅನ್ಕೊಂಡಿರುವಂತ ಕೆಲಸ ನಿಮ್ ಕೈಗೂಡುತ್ತೆ. ಇದನ್ನ ನೀವು ಪ್ರತಿ ಮಂಗಳವಾರ ಕೂಡ ಮಾಡಬಹುದು ಅಥವಾ ಪ್ರತಿ ಹುಣ್ಣಿಮೆಗೂ ಕೂಡ ಮಾಡಬಹುದು. ಹಾಗೆ ನಿಮಗೇನಾದ್ರೂ ಈ ಒಂದು ಹುಣ್ಣಿಮೆ ದಿನ ಬೆಟ್ಟದ ನಲ್ಲಿಕಾಯಿ ಸಿಕ್ಕಿದ್ರೆ, ಎರಡು ಅಥವಾ ಐದು ಬೆಟ್ಟದ ನಲ್ಲಿಕಾಯಿ ಏನಾದ್ರೂ ಸಿಕ್ಕಿದ್ರೆ ಅದರಿಂದ ಕೂಡ ಮನೆಯಲ್ಲಿ ದೀಪವನ್ನ ಮಾಡಬಹುದು. ಯಾವ ರೀತಿ ಮಾಡ್ಬೇಕು ಅನ್ನೋದು ಕೂಡ ಈ ಹಿಂದೆನೆ ನಾನು ವಿಡಿಯೋ ಮಾಡಿ ಶೇರ್ ಮಾಡಿದ್ದೀನಿ. ಅದರ ಲಿಂಕನ್ನ ನಿಮಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ, ನೀವು ಚೆಕ್ ಮಾಡ್ಕೋಬಹುದು. ಬೆಟ್ಟದ ನಲ್ಲಿಕಾಯಿ ದೀಪವನ್ನ ಯಾವ ರೀತಿ ಮಾಡ್ಬೇಕು, ಮನೆಯಲ್ಲಿ ಯಾವ ರೀತಿ ಹಚ್ಚಬೇಕು ಅನ್ನುವಂಥ ವಿಧಾನ. ಲಕ್ಷ್ಮೀ ದೇವಿಗೆ ತುಂಬಾನೇ ಪ್ರಿಯವಾದಂತ ಈ ಬೆಟ್ಟದ ನಲ್ಲಿಕಾಯಿ ದೀಪಾರಾಧನೆಯನ್ನ ಲಕ್ಷ್ಮೀ ಪೂಜೆ ಮಾಡಿದಂತ ದಿನ ನಾವು ಹಚ್ಚಬೇಕು. ಅದರಿಂದ ದೇವಿಗೆ ಆರತಿಯನ್ನ ಮಾಡ್ಬೇಕು. ನಾವು ವೈಭವ ಲಕ್ಷ್ಮೀ ಪೂಜೆ ಮಾಡ್ಲಿ ಅಥವಾ ವರಮಹಾಲಕ್ಷ್ಮಿ ಪೂಜೆನೆ ಮಾಡಿರ್ಲಿ, ಈ ರೀತಿಯ ವಿಶೇಷ ಸಂದರ್ಭಗಳಲ್ಲಿ ಹುಣ್ಣಿಮೆ ದಿನ ಕೂಡ ನಾವು ಅಥವಾ ಅಮಾವಾಸ್ಯೆ ದಿನ ಕೂಡ ಲಕ್ಷ್ಮೀ ಪೂಜೆಯನ್ನ ಮಾಡ್ತಾ ಇರ್ತೀವಿ. ಇಂಥ ಸಮಯಗಳಲ್ಲಿ ಬೆಟ್ಟದ ನಲ್ಲಿಕಾಯಿಯಿಂದ ಆರತಿಯನ್ನ ಮಾಡೋದು ತುಂಬಾನೇ ಒಳ್ಳೇದು. ಬೆಟ್ಟದ ನಲ್ಲಿಕಾಯಿ ಅಂದ್ರೆ ಆ ಒಂದು ಮರವನ್ನ ವಿಷ್ಣುವಿಗೆ ಹೋಲಿಸ್ತಾರೆ. ಹಾಗಾಗಿ ಮನೆಯಲ್ಲಿ ಇದರ ಮೇಲೆ ನಾವು ದೀಪನ ಹಚ್ಚೋದು ಕೂಡ ತುಂಬಾ ಒಳ್ಳೆ ಶುಭ ಫಲನ ತಂದುಕೊಡುತ್ತೆ. ಈ ಒಂದು ದೀಪಾರಾಧನೆ ಶಿವನಿಗೂ ಕೂಡ ತುಂಬಾನೇ ಪ್ರಿಯವಾದದ್ದು ಮತ್ತೆ ಲಕ್ಷ್ಮೀ ದೇವಿಗೂ ಕೂಡ ಪ್ರಿಯವಾದದ್ದು. ನಾವು ಶಿವನನ್ನ ಹೆಚ್ಚಾಗಿ ಆರಾಧನೆ ಮಾಡೋದ್ರಿಂದ ಲಕ್ಷ್ಮೀ ದೇವಿಯನ್ನು ಕೂಡ ಸುಲಭವಾಗಿ ಹೋಲಿಸ್ಕೊಳ್ಬಹುದು. ಹಾಗಾಗಿ ನಿಮಗೆ ಬೆಟ್ಟದ ನಲ್ಲಿಕಾಯಿ ಸಿಕ್ಕಿದ್ರೆ ಅದರಿಂದ ನೀವು ದೀಪ ಹಚ್ಚಬಹುದು. ಸಾಧ್ಯ ಆಗ್ಲಿಲ್ಲ, ನಲ್ಲಿಕಾಯಿ ಸಿಗ್ಲಿಲ್ಲ ಅಂತ ಅಂದ್ರೆ ಬೆಲ್ಲದ ದೀಪಾರಾಧನೆಯನ್ನ ಮಾಡಬಹುದು. ಹಾಗಾಗಿ ಎರಡೂ ರೀತಿಯ ದೀಪಾರಾಧನೆಯನ್ನ ಒಂದೇ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ, ನಿಮಗೆ ಅನುಕೂಲ ಆಗಲಿ ಅಂತ. ಖಂಡಿತವಾಗ್ಲೂ ನಂಬಿಕೆ ಮತ್ತೆ ಶ್ರದ್ಧೆಯಿಂದ ಮಾಡಿ ಒಳ್ಳೆ ಫಲಗಳೇ ಸಿಗುತ್ತೆ. ನಾನು ಕೂಡ ಈಗ ಒಂದು ವರ್ಷದಿಂದ ಆಂಜನೇಯ ಸ್ವಾಮಿಗೆ ಬೆಲ್ಲದ ದೀಪಾರಾಧನೆಯನ್ನ ಮಾಡ್ತಾ ಇದ್ದೀನಿ. ನಾನು ಅಂದ್ಕೊಂಡಂತ ಕೆಲಸ ಈಗ ನನ್ನ ಕೈಗೂಡ್ತಾ ಇದೆ. ಹಾಗಾಗಿ ಹೇಳ್ತಾ ಇದ್ದೀನಿ, ಯಾವುದು ಕೂಡ ಚಿಟಿಕೆ ಹೊಡೆದಂಗೆ ಆಗೋದೇ ಇಲ್ಲ. ನಾವು ಸ್ವಲ್ಪ ದಿನ ಕಾಯಲೇಬೇಕು. ನಮ್ಮ ಬೇಡಿಕೆ ಯಾವ ರೀತಿ ಇರುತ್ತೋ ಅದಕ್ಕೆ ತಕ್ಕಂಗೆ ಸಮಯ ಕೂಡ ಆಗೇ ಆಗತ್ತೆ ಅಲ್ವಾ? ಹಾಗಾಗಿನೇ ಹೇಳ್ತಾ ಇದ್ದೀನಿ, ನಿಮ್ಮ ಅನುಕೂಲ ನೋಡ್ಕೊಂಡು ಬೆಲ್ಲದ ದೀಪಾರಾಧನೆ ಅಥವಾ ನೆಲ್ಲಿಕಾಯಿಯ ದೀಪಾರಾಧನೆಯನ್ನ ಮಾಡಿ. ನೀವು ಬೆಲ್ಲದ ದೀಪಾರಾಧನೆಯನ್ನ ಮಾಡೋ ಹಾಗಿದ್ರೆ ಆಂಜನೇಯ ಸ್ವಾಮಿಯ ಈ ಮಂತ್ರಗಳನ್ನ ಹೇಳ್ಕೊಳ್ಳಿ. ಬೆಟ್ಟದ ನೆಲ್ಲಿಕಾಯಿ ದೀಪಾರಾಧನೆಯನ್ನ ಮಾಡೋ ಹಾಗಿದ್ರೆ ನೀವು ಲಕ್ಷ್ಮೀ ನಾರಾಯಣರನ್ನ ಸ್ಮರಣೆ ಮಾಡ್ತಾ ದೀಪನ ಹಚ್ಚಿ ದೇವರಿಗೆ ಆರತಿಯನ್ನ ಮಾಡಬಹುದು. ದೀಪ ಹಚ್ಚಿ ಆದ ನಂತರ ಅಂದ್ರೆ ಅದ್ರ ಮೇಲೆ ನೀವು ತುಪ್ಪದ ಬತ್ತಿಗಳನ್ನ ಇಟ್ಟು ದೀಪ ಹಚ್ಚಬೇಕು. ಅದಾದ ನಂತರ ಆ ನೆಲ್ಲಿಕಾಯನ್ನ ನೀವು ಆ ಮಕ್ಕಳಿಗೆ ತಿನ್ನೋದಕ್ಕಾದ್ರೂ ಕೊಡಬಹುದು, ಜ್ಯೂಸ್ ಮಾಡ್ಕೊಂಡು ಕುಡಿಬಹುದು, ಅಡಿಗೆಗಾದ್ರೂ ಉಪಯೋಗಿಸಬಹುದು. ಯಾರು ತಿನ್ನೋರಿಲ್ಲ ಅಂತಂದ್ರೆ ಸಣ್ಣದಾಗಿ ಕಟ್ ಮಾಡಿ ಗಿಡಗಳಿಗೆ ಹಾಕಬಹುದು. ಬೆಲ್ಲನೂ ಕೂಡ ಅಷ್ಟೇನೆ, ನಿಮ್ಮ ಯಾವುದೇ ಸಿಹಿ ಅಡುಗೆಗೆ ಆ ಬೆಲ್ಲನ ಉಪಯೋಗಿಸ್ಕೊಳ್ಬಹುದು. ಪಾಯಸ, ಪೊಂಗಲ್ಲು ಈ ರೀತಿ ಮಾಡ್ಕೊಂಡು ಮನೆಯವರೆಲ್ಲರೂ ಕೂಡ ಆ ಒಂದು ಪ್ರಸಾದವನ್ನ ತಿನ್ನಬಹುದು. ಈ ರೀತಿ ದೀಪಾರಾಧನೆ ಆದ ನಂತರ ನೆಲ್ಲಿಕಾಯಿ ಮತ್ತೆ ಬೆಲ್ಲವನ್ನ ಉಪಯೋಗಿಸ್ಕೊಳ್ಬಹುದು.
ಹುಣ್ಣಿಮೆ ದಿನ ಮಾಡೋ ಅಂತ ದೀಪಾರಾಧನೆ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ, ಅದರ ಮಹತ್ವವನ್ನು ಕೂಡ ತಿಳಿಸ್ಕೊಟ್ಟಿದ್ದೀನಿ. ತಪ್ಪದೆ ನೀವು ಈ ದೀಪಾರಾಧನೆಯನ್ನ ಮಾಡಿ ಅಂತ ಹೇಳ್ತಾ ಮತ್ತಷ್ಟು ಒಳ್ಳೆ ಮಾಹಿತಿ ಜೊತೆಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಹೋಗ್ಬರ್ಲಾ?